Balu Belagundi ಯ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಬಹಳ ಅಂದ್ರೆ ಬಹಳನೇ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿದ್ದಾರೆ Balu Belagundi. ಇದನ್ನ ನೋಡಿ Malashri ಅವರಿಗೆ ಖುಷಿಯು ಖುಷಿ, ಬಹಳನೇ ಖುಷಿಯಿಂದ ಒಂದು ವಿಚಾರವನ್ನೆಲ್ಲ ಕೂಡ ಶೇರ್ ಮಾಡ್ಕೋತಾ ಇರ್ತಾರೆ. ಇದರಿಂದಾಗಿ ಒಂದು ಖುಷಿಯಲ್ಲಿ ತೇಲುತ್ತಿದ್ದಾರೆ Malashri ಅವರು ಕೂಡ. ಹೌದು, ಇವರು ರಿಲೀಸ್ ಮಾಡಿದಂತ ಸಾಂಗ್ಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇದೆ, ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆ. Malashri ಅವರಿಗೆ ಇದಕ್ಕಿಂತ ಖುಷಿ ಇನ್ನೇನ್ ಬೇಕು? ಒಂದು ಸರಿಗಮಪ ರಿಯಾಲಿಟಿ ಶೋಗೆ ಬಂದ ಮೇಲೆ ನೋಡಿ, ಮುಂಚೆನವರು ಫೇಮಸ್ ಇದ್ರು, ಬಟ್ ಸರಿಗಮಪಗೆ ಬಂದ್ಮೇಲೆ ದೊಡ್ಡ ಮಟ್ಟಿಗೆ ದೊಡ್ಡ ಪ್ರಮಾಣದಲ್ಲಿ ಇವರಿಗೆ ಒಂದು ದೊಡ್ಡ ಬೆಳಕು ಬೀರುತ್ತಿದೆ ಅಂತಾನೆ ಹೇಳ್ಬೋದು. ಆ ಒಂದು ಒಳ್ಳೆ ಸಿನಿಮಾದಲ್ಲಿ ಅವಕಾಶಗಳಾಗಿರ್ಬೋದು, ಇವರು ಮಾಡುವಂತ ವಿಡಿಯೋ ಸಾಂಗ್ಗಳು ಇನ್ನಷ್ಟು ಜಾಸ್ತಿ ಯಶಸ್ಸಾಗಿರ್ಬೋದು, ಎಲ್ಲವೂ ಕೂಡ ಸಿಗ್ತಾ ಇದೆ. Back to back album song ಅನ್ನ ಮಾಡ್ತಿದ್ದಾರೆ, ಅವಕಾಶಗಳು ಜಾಸ್ತಿ ಸಿಗ್ತಾ ಇದೆ. ಪರ್ಫಾರ್ಮೆನ್ಸ್ ಸ್ಟೇಜ್ ಮತ್ತೆ ಮೆಲೋಡಿ ಸಾಂಗ್ಸ್ ಆಗಿರ್ಬೋದು, ಅಂದ್ರೆ ಆರ್ಕೆಸ್ಟ್ರಾ ಮಾಡ್ತಾರಲ್ಲ, ಅದಕ್ಕೂ ಕೂಡ ಇವರಿಗೆ ಆಫರ್ಗಳು ಜಾಸ್ತಿ ಕರೀತಾ ಇದ್ದಾರೆ. ಸೊ ಎಲ್ಲವೂ ಕೂಡ ಅಷ್ಟೇನೆ ಒಂದು ಉತ್ತುಂಗದಲ್ಲಿ ಇದ್ದಾರೆ ಈಗ ಸದ್ಯಕ್ಕೆ ಅಂತಾನೆ ಹೇಳ್ಬೋದು. Trending ಸೆನ್ಸೇಷನ್ ಆಗಿದೆ Balu Belagundi. ಇದನ್ನೆಲ್ಲ ನೋಡಿ Malashri ಅವ್ರಿಗೂ ಬಹಳನೇ ಖುಷಿ ಇದೆ, ತುಂಬಾನೇ ಸಪೋರ್ಟ್ ಅನ್ನ ಕೂಡ ಮಾಡ್ತಾ ಇದ್ದಾರೆ.